ಹಾಯ್ ಫ್ರೆಂಡ್, Dhriti ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಗ್ರೀನ್ ಕಲರ್ ಚಿಕನ್ ಬಿರಿಯಾನಿ ಮಾಡೋಣ. ಅದು ಬೇಕಾದ ಮಸಾಲೆ ನೋಡೋಣ ಏನೇನು ಅಂತ. ನೋಡಿ, ಇಲ್ಲಿ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಆ ಚಿಕನ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಒಂದು ನೂರು ಗ್ರಾಮ್ ಮೊಸರು ಹಾಕ್ಕೊಂಡಿದ್ದೀನಿ, ಒಂದು ನಿಂಬೆಹಣ್ಣು, ಮತ್ತು ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ, ಒಂದು ಸ್ಪೂನ್ ಅಚ್ಕಾರದ ಪುಡಿ, ಒಂದು ಸ್ಪೂನ್ ಗರಂ ಮಸಾಲ, ಇಷ್ಟು ಹಾಕ್ಕೊಂಡು ನೀಟಾಗಿ ಕಲಸಿಟ್ಕೊತಾ ಇದ್ದೀನಿ. ಒಂದು ಅರ್ಧ ಅವರ್ ಇದು ನೆನೀಲಿ. ನೋಡಿ, ಫುಲ್ಲು ನೀಟಾಗಿ ಕಲಸಿಟ್ಕೊಳ್ಳೋಣ. ಒಂದು ಅರ್ಧ ಅವರ್ ಈ ಕಡೆ ನೆನೀಲಿ. ಈ ಕಡೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದೇನು ಮಸಾಲೆ ಅಂತ ನೋಡೋಣ ಬನ್ನಿ. ಈ ಕಡೆ ಚಿಕನ್ ಮ್ಯಾಗ್ನೇಟ್ ಆಯ್ತಾ ಆಗ್ತಾ ನೆನೀತಾ ಇದೆಯಲ್ವಾ, ಈ ಕಡೆ ಇದಾಗಿದೆ. ಈ ಕಡೆ ನೋಡಿ, ಚಕ್ಕೆ, ಲವಂಗ, ಒಂದೆರಡು ಅನಾನಸು, ಎರಡು ಏಲಕ್ಕಿ, ಒಂದೆರಡು ಪಲಾವ್ ಎಲೆ, ಒಂದು ಒಂದೂವರೆ ಸ್ಪೂನಷ್ಟು ಕಾಳು ಮೆಣಸು ಇಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಮೂರು ಈರುಳ್ಳಿ, ಜಾಸ್ತಿ ಮೀಡಿಯಮ್ ಗಾತ್ರ, ಒಂದು ಕೆ ಜಿ ಚಿಕನ್ ತೊಗೊಂಡಿರೋದ್ರಿಂದ ಮೀಡಿಯಮ್ ಗಾತ್ರ ಒಂದು ಎರಡು ಈರುಳ್ಳಿ, ಎರಡೇ ಸಾಕು, ಮೂರು ಬೇಡ, ದಪ್ಪದಾಗಿ ಈರುಳ್ಳಿ. ಅದನ್ನ ಎರಡು ಈರುಳ್ಳಿ ಕಟ್ ಮಾಡಾಕಿ ಒಂದು ಸ್ವಲ್ಪ ಎಣ್ಣೆಲಿ ಹುರ್ಕೊಳ್ಳೋಣ, ಬಾಡ್ಕೊಳ್ಳೋಣ. ನೋಡಿ ತೋರಿಸ್ತೀನಿ. ಈ ಕಡೆ ಈ ಕಡೆ ಚಿಕನ್ ನೆನೆಸಿಟ್ಕೊಂಡಿದ್ದೀನಲ್ಲ, ಈ ಕಡೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಗ್ರೀನ್ ಚಿಕನು. ಆದರೆ ನಮ್ಮ ಮನೇಲಿ ಗ್ರೀನ್ ಚಿಕನ್ ಅಂತೀಯಮ್ಮ ನೀನು, ಅಡುಗೆ ಎಲ್ಲ ಆಗೋ ಫಸ್ಟ್ ಕೆಲಸ ಅದು ಎಲ್ಲೋ ಕಲರ್ ಆಗ್ಬಿಡುತ್ತೆ, ಅದು ಹೆಂಗೆ ಅಂತಾರೆ. ಆದರೂ ನಾನು ಎಲ್ಲ ಹಾಕ್ತೀನಿ ಫ್ರೆಂಡ್, ಆದರೆ ಬರಲ್ಲ ಅಂತ ನಾನು ಏನು ಮಾಡಿ ನೋಡು, ನೀವು ನೋಡಿದಾಗೆ ನಿಮ್ಗೆ ಜೊತೆಲೇ ನಾನೆಲ್ಲ ಹಾಕಿ ತೋರಿಸ್ತಾ ಇದ್ದೀನಿ, ನಿಮ್ಗೆ ಏನೇನು ಹಾಕ್ತೀನಿ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಆ ಈರುಳ್ಳಿ ಬಾಡ್ತಾ ಇದೆಯಲ್ಲ, ಈಗ ನಮ್ಮ ಇಡಿನಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಪುದೀನ. ನಾನು ಮಾಡೋ ಗಂಟೆ ಎಲ್ಲ ಗ್ರೀನ್ ಕಲರ್ ಇರುತ್ತೆ, ನೀಟಾಗಿ ಕಲಸೋ ಗಂಟನೂ ಗ್ರೀನ್ ಕಲರ್ ಬರುತ್ತೆ. ಆದರೆ ಫುಲ್ ಆಗ್ಬೇಕಾದ್ರೆ ಮತ್ತೆ ಒಂದು ಸ್ವಲ್ಪ ಎಲ್ಲೋ ಇಷ್ಟು ಬರುತ್ತೆ. ಅದಕ್ಕೆ ನನ್ನ ಮಕ್ಳು ಹೇಳ್ತಾರೆ, ಯಾವಾಗಲೂ ನೀನು ಒಂದೇ ಥರ ಮಾಡ್ತೀಯಮ್ಮ, ಆದರೆ ಅವತ್ತು ಅತ್ತೆ ಮನೆ ನೋಡು ಅತ್ತೆ ಎಷ್ಟು ಚೆನ್ನಾಗಿ ಮಾಡಿತ್ತು, ಇಲ್ಲಿ ಮಾವ ಮನೆ ನೋಡು ಕಬಾಬ್ ಎಷ್ಟು ಚೆನ್ನಾಗಿತ್ತು ಅಂತಾರೆ. ಆದರೆ ನಾನು ಯಾವಾಗ ನೋಡಿ ನೀವು ಒಂದೇ ಥರ ರುಚಿ ಇರುತ್ತೆ, ಒಂದೇ ಥರ ಇರುತ್ತೆ ಅಂದರೆ, ಅದಕ್ಕೆ ಇವತ್ತು ಬೇರೆ ಥರನೇ ಮಾಡ್ತಾಯಿದ್ದೀವಿ ಫ್ರೆಂಡ್. ಏನು ಹೇಳ್ತಾರೆ ನನ್ನ ಮಕ್ಕಳು ನೋಡೋಣ. ಒಂದು ಸ್ವಲ್ಪ ಕಸ್ತೂರಿ ಮೇಥಿ ಹಾಕೋತಾ ಇದ್ದೀನಿ, ಒಂದು ಸ್ಪೂನಷ್ಟು. ನೋಡಿ, ಅದು ಸ್ವಲ್ಪ ಬಾಡಲಿ. ಯಾವಾಗೂ ಅಷ್ಟೇ, ಇನ್ನೊವ್ರ ಮನೆದೇ ಮಕ್ಕಳೆಲ್ಲರೂ ಅಷ್ಟೇ. ನಾನು ಮೂವತ್ತು ವರ್ಷದಿಂದ ಅಡುಗೆ ಮಾಡ್ತಾಯಿದ್ದೀನಿ, ಅದೇನೇ ಹೇಳ್ತಾರೆ, ಇನ್ನೊವ್ರ ಮನೆ ಅಡುಗೆನೇ ಮೆಚ್ಚೋದು ನನ್ನ ಮಕ್ಕಳು. ಈಗ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೋಣ, ಯಾಕಂದರೆ ನೀವು ಚಿಕನ್ ನೆನೆಸಿಟ್ಕೊಂಡಲ್ಲ, ಹಾಗೆ ಎರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಮಾತ್ರ ಒಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ, ಜಾಸ್ತಿ ಹಾಕ್ತಾ ಇಲ್ಲ, ಒಂದು ಹತ್ತು ಎಸ್ಲು ಹಾಕ್ಕೋತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಒಂದು ಕೈಯಷ್ಟೇ ಹಾಕ್ಕೋತಾ ಇದ್ದೀನಿ ಪುದೀನ. ಆ ಪುದೀನ ಕೊತ್ತಂಬರಿ ಕೂಡ ಎಣ್ಣೆಲಿ ಬಾಡಿಸ್ಕೊಳ್ಳೋಣ, ಒಂದು ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೊಳ್ಳೋಣ. ಅವ್ರು ಅವ್ರ ಅತ್ತೆ ಮನೇಲಿ ತಿನ್ಬೇಕಾದ್ರೆ ಮಾತ್ರ ನನ್ನ ಮಕ್ಳು ಹೊಗಳ್ತಾರೆ, ಅಯ್ಯೋ ಅಮ್ಮ ಮಾಡೋದು ಅಡುಗೆ ಎಷ್ಟು ಚೆನ್ನಾಗಿರುತ್ತು, ತುಂಬ ತುಂಬಾ ಚೆನ್ನಾಗಿತ್ತು ಅಂತ ಅಲ್ಲಿ ಹೇಳ್ತಾರೆ. ಆದರೆ ನನ್ನ ಮುಂದೆ ಮಾತ್ರ ಆ ರೀತಿ ಹೇಳ್ತಾರೆ, ಆದರೆ ಹಿಂದೆ ಮಾತ್ರ ನನ್ನ ಮಕ್ಳು ಹೇಳಿದ್ದಾರೆ ಅಮ್ಮ ಚೆನ್ನಾಗಿ ಮಾಡ್ತಾರೆ ಅಡುಗೆ ಅಂತ. ಆದರೆ ನನ್ನ ಮುಂದೆ ಮಾತ್ರ ಯಾವಾಗ ನೀನು ಒಂದೇ ಥರ ಮಾಡ್ತೀಯಮ್ಮ, ಒಂದೇ ಥರ ಅಲ್ಲಿ ಚೆನ್ನಾಗಿತ್ತು ಇಲ್ಲಿ ಚೆನ್ನಾಗಿತ್ತು ಅಂತ ಮಾತ್ರ ಹೇಳ್ತಾರೆ. ಆಯ್ತಲ್ವಾ? ಇವಾಗ ಬಿಸಿ ಹರ್ಸ್ಕೊಳ್ಳೋಣ ಸ್ವಲ್ಪ. ಈ ಕಡೆ ಚಿಕನ್ ನೋಡೋಣ ಬನ್ನಿ, ನೆನ್ಸಿಟ್ನೆಲ್ಲ ಚಿಕನ್ ನೋಡೋಣ ಬನ್ನಿ. ನೋಡಿ ಚಿಕನ್ ನೆಂದಿದೆ. ಈ ಕಡೆ ಮಸಾಲೆ ಸ್ವಲ್ಪ ಬಿಸಿ ಆರಿಸ್ಕೊಂಬಿಡೋಣ.
ಈ ಕಡೆ ಕುಕ್ಕರ್ ಇಡ್ತಾಯಿದ್ದೀನಿ. ಆ ಕುಕ್ಕರಲ್ಲಿ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಕಸ್ತೂರಿ ಮೇಥಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್. ಏನು ಹಾಕಿಲ್ಲ ಮಸಾಲೆ, ಒಂದು ಎರಡು ಸ್ಪೂನ್ ಕಸ್ತೂರಿ ಮೇಥಿ ಹಾಕಿದ್ದೀನಿ. ಚಿಕನ್ ನೆನೆಸಿಟ್ನೆಲ್ಲ ಆ ಮಸಾಲೆ ಹಾಕೋತಾ ಇದ್ದೀನಿ ನೋಡಿ. ಚಿಕನ್ನು ಮಸಾಲೆ ಫುಲ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆಯಲ್ಲೇ ಬಾಡಿಸ್ಕೊಳ್ಳೋಣ ನೋಡಿ. ಅದಕ್ಕೆ ಬೇರೆ ಸ್ಟೈಲಲ್ಲೇ ಮಾಡ್ತಾಯಿದ್ದೀನಿ, ನನ್ನ ಸ್ಟೈಲಲ್ಲೇ ಮಾಡ್ತಾಯಿದ್ದೀನಿ ಫ್ರೆಂಡ್. ಹೆಂಗಿದೆ ಅಂತ ಈ ಸಲ ಮಕ್ಳು ಏನು ಹೇಳ್ತಾರೆ ಅಂತ ನೋಡೋಣ ಅಂತಾನೆ. ಒಂದು ಸಲ ಕಲ್ಸ್ಕೊಟ್ಬಿಡೋಣ. ಆ ಎಣ್ಣೆಲೇ ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಯಾಕಂದರೆ ಎಲ್ಲ ಹಸಿದೆ ಹಾಕಿದ್ನೆಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ, ಗರಂ ಮಸಾಲ ಹಾಕಿದ್ದೀನಿ, ಅಚ್ಚ ಖಾರದ ಪುಡಿ ಹಾಕಿದ್ದೀನಿ, ನಿಂಬೆಹಣ್ಣು ಹಾಕಿದ್ದೀನಿ, ಮೊಸರು ಹಾಕಿದ್ದೀನಿ. ಅದೆಲ್ಲ ಫುಲ್ಲು ನೆನಿಬೇಕಲ್ಲ ಆ ಮಸಾಲೆಯಲ್ಲೇ ಒಂದು ಸ್ವಲ್ಪ ಎಣ್ಣೆಲೇ ಹುರ್ಕೊಳ್ಳೋಣ. ಇದೆಲ್ಲ ಉರಿತಾ ಇರಲಿ, ಬೇಯ್ತಾ ಇರಲಿ. ಈ ಕಡೆ ಬಿಸಿ ಆಗಿದೆ ಅಂತ ಮಸಾಲೆ ನೋಡೋಣ ಬನ್ನಿ. ಇನ್ನೊಂದು ಸ್ವಲ್ಪ ಬಾಡಿ ಅಷ್ಟು ಚಿಕನ್ ಬೇಯ್ತಾ ಇರಲಿ. ಈ ಕಡೆ ಬಿಸಿ ಆರ್ತಿದೆಯಲ್ಲ, ಬಿಸಿ ಆಗಿದೆ ನೋಡಿ. ಮಿಕ್ಸಿ ಬಿಸಿ ಆಗಿದೆ, ಮಿಕ್ಸಿಗೆ ಹಾಕೊಂಬೋಣ ನೋಡಿ. ಮಿಕ್ಸಿಗೆ ಹಾಕೊಳ್ಳೋಣ. ಚಿಕನಲ್ಲಿ ಬಾಡ್ತಾ ಇರಲಿ, ಆಯ್ತಲ್ವಾ ನೋಡಿ. ಈ ಕಡೆ ಕಬಾಬ್ ಕಲಸಿಕ್ಕಿದ್ದೀನಿ. ಒಂದೂವರೆ ಕೆ ಜಿ ಚಿಕನ್ ತಂದರೆ ಒಂದು ಕೆ ಜಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಹಾಫ್ ಕೆ ಜಿ ಕಬಾಬ್ ಕಲಸಿಟ್ಟಿದ್ದೀನಿ. ಮೊಸರು ಬಜ್ಜಿ ರೆಡಿ ಮಾಡಿದ್ದೀನಿ. ಈಗ ಆ ಚಿಕನ್ಗೆ ಮಸಾಲೆ ಮಿಕ್ಸ್ ಮಾಡ್ಕೊಂಬೋಣ. ಈ ಕಡೆ ನೋಡಿ ಅಕ್ಕಿ ನೆನೆಸಿಟ್ಟಿದ್ದೀನಿ. ಮೂರು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಕ್ಕಿ ಅರ್ಧ ಮುಂಚೆ ನೆನೆಸಿದ್ದೀನಿ ಜೀರಾ ರೈಸು. ಈಗ ಮಸಾಲೆ ರುಬ್ಬಿರೋ ಮಸಾಲೆ ಮಿಕ್ಸ್ ಮಾಡ್ಕೊಂಬೋಣ. ಚಿಕನ್ ಎಲ್ಲ ಬೇಯ್ತಾ ಗಮ್ಮಂತ ವಾಸನೆ ಬರ್ತಾಯಿದೆ. ಆ ವಾಸನೆಯಲ್ಲೇ ಗೊತ್ತಾಗುತ್ತೆ ಚೆನ್ನಾಗಿರುತ್ತೆ ಅಂತ. ಮಸಾಲೆ ಫುಲ್ ಮಿಕ್ಸ್ ಮಾಡ್ಕೊಂಬೋಣ. ನೀಟಾಗಿ ಕಲ್ಸ್ಕೊಳ್ಳೋಣ. ಆ ಚಿಕನ್ ಮಸಾಲೆ ಎಲ್ಲ ಹಿಡಿಬೇಕಲ್ವಾ, ನೀಟಾಗಿ ಕಲ್ಸ್ಕೊಬಿಡೋಣ ನೋಡಿ. ಒಂದು ಸ್ವಲ್ಪ ಕಲ್ಸ್ಕೊಳ್ಳೋಣ. ಈ ಕಡೆ ಬಿಸಿನೀರು ಇಟ್ಟಿದ್ದೀನಿ, ಬಿಸಿನೀರು ಕಾದಿದೆ. ಆಫ್ ಮಾಡೋಣ ಸ್ಟವ್ವು. ಒಂದು ಎರಡು ನಿಮಿಷ ಬೇಯಲಿ ಆ ಮಸಾಲೆ ಚಿಕನ್ನು ಎಲ್ಲ ಫುಲ್ಲು ಮಿಕ್ಸ್ ಆಗಿ ಒಂದು ಎರಡು ನಿಮಿಷ ಬೇಯಲಿ. ಈ ಕಡೆ ಅಷ್ಟೊತ್ತಿಗೆ ಅಕ್ಕಿನ ಎಲ್ಲ ನೀರೆಲ್ಲ ಸೋಸ್ಕೊಳ್ಳೋಣ ನೋಡಿ. ಯಾಕಂದರೆ ನೆನೆಸ್ಬೇಕಾದ್ರೆ ಚಿಕನ್ ನೆನೆಸ್ಬೇಕಾದ್ರೆ ಉಪ್ಪು ಹಾಕಿದ್ದೀವಿ, ರುಚಿ ನೋಡಿ ಆಮೇಲೆ ಉಪ್ಪು ಹಾಕೋಣ. ಈಗ ಒಂದು ಸ್ವಲ್ಪ ಉಪ್ಪು ಹಾಕೋಣ. ಯಾಕಂದರೆ ಚಿಕನ್ ನೆನೆಸ್ಬೇಕಾದ್ರೆ ಉಪ್ಪು ಹಾಕಿದ್ದೀವಿ ಫ್ರೆಂಡ್, ನೋಡಿ ಹಾಕೊಳ್ಳೋ ಉಪ್ಪು ಯಾವತ್ತೂ ಅಷ್ಟೇ. ಬಿರಿಯಾನಿ ಪೌಡ್ರು ಅರೆ ಬಿರಿಯಾನಿ ಮಸಾಲ ಒಂದು ಎರಡು ಸ್ಪೂನ್ ಹಾಕೋತಾ ಇದ್ದೀನಿ, ಆಯ್ತಲ್ವಾ. ಈಗ ಅಕ್ಕಿ ನೀರು ಸೋಸಿಟ್ಕೊಂಡಿಲ್ಲ, ಅಕ್ಕಿ ಎಲ್ಲ ನೀಟಾಗೆ ಸೋಸಿಟ್ಟಿದ್ದೀನಿ. ಮಸಾಲೆ ಸ್ವಲ್ಪ ಹುರ್ಕೊಳ್ಳೋಣ, ಯಾಕಂದರೆ ಪುಡಿ ಈಗ ಹಾಕಿದ್ದೀನಲ್ಲ ಅದರಿಂದ ವಾಸನೆ ಮಾತ್ರ ಚೆನ್ನಾಗೇ ಬರುತ್ತೆ. ಹಂಗಾರೆ ಅನ್ನನೂ ರುಚಿನೂ ಬಿರಿಯಾನಿನೂ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್. ನೋಡಿ ಅಕ್ಕಿ ಹಾಕೋಣ.
ಈಗ ಮೂರು ಲೋಟಕ್ಕೆ ಐದು ಲೋಟ ಹಾಕ್ಕೋತಾ ಇದ್ದೀನಿ ನೀರು, ಜಾಸ್ತಿ ಆಗ್ತಾಯಿಲ್ಲ. ಆಯ್ತಲ್ಲ, ಒಂದ್ಸರಿ ನೀಟಾಗಿ ಕಲ್ಸ್ಕೊಂಬಿಡೋಣ. ಕಲಸಿದಾಯಿತು, ಜಾಸ್ತಿ ಕಲ್ಸ್ಕೊಳ್ಳೋದು ಬೇಡ, ಯಾಕೆ ಅಕ್ಕಿ ನೆನೆಸಿಟ್ಟಿದ್ನಲ್ಲ ಅದರಿಂದ. ನೋಡಿ ಕಲರು ಗ್ರೀನ್ ಕಲರ್ ಇದೆ, ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್, ವಾಸನೆ ಗಮ್ಮಂತ ಬರ್ತಾ ಇದೆ. ಈಗ ಆಯಿತು, ಪ್ಲೇಟ್ ಮುಚ್ಚಿಬಿಡೋಣ. ಈ ಕಡೆ ಕಬಾಬ್ ಕಲಸಿಟ್ಟಲ್ಲ, ಈ ಕಡೆ ಕಬಾಬು ಹುರ್ಕೊಳ್ಳೋಣ ಅಷ್ಟೊತ್ತಿಗೆ. ಇದು ಪ್ಲೇಟ್ ಮುಚ್ಚಲಿ, ಈ ಕಡೆ ರೆಡಿ ಆಗಲಿ, ಈ ಕಡೆ ಅನ್ನ ಆಗುತ್ತೆ. ಅಷ್ಟೊತ್ತಿಗೆ ಈ ಕಡೆ ಕಬಾಬ್ ಹುರ್ಕೊಂಬೋಣ. ನೋಡಿ ಕಬಾಬ್ ಕಲಸಿಟ್ಟಿದ್ದೀನಿ. ಎಣ್ಣೆ ಕಾಯ್ತಾ ಇದೆ, ಎಣ್ಣೆ ಕಾಯಲಿ, ಯಾಕಂದರೆ ಎಣ್ಣೆ ಕಾದ್ಮೇಲೆ ಬಿಟ್ಟರೆ ಚೆನ್ನಾಗಿರುತ್ತೆ, ಇಲ್ಲ ಮಸಾಲೆ ಎಲ್ಲ ಇದ್ಬಿಟ್ರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ, ಚೆನ್ನಾಗಿರಲ್ಲ. ಯಾವಾಗೂ ಅಷ್ಟೇ ಕಬಾಬ್ ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಬಿಡಬೇಕು. ಆಯ್ತಲ್ವಾ? ಅನ್ನ ಕುದೀತಾ ಇದೆ, ಮುಕ್ಕಾಲು ಭಾಗ ಆಗಿದೆ. ಇನ್ನೊಂದು ಹತ್ತು ನಿಮಿಷ ಇಟ್ಟರೆ ಸಾಕು, ಬಿರಿಯಾನಿ ರೆಡಿ ಆಗುತ್ತೆ. ಅಷ್ಟೊತ್ತು ಕಬಾಬ್ ಹುರ್ಕೊಂಬಿಡ್ತೀನಿ. ಈಗ ದಮ್ ಇಟ್ಕೋಣ, ಸಿಮ್ಮಲ್ಲಿ ಫುಲ್ಲು ಸಿಮ್ ಇಟ್ಕೊಂಬೋಣ ಸ್ಟವ್ವು. ಒಂದು ನೀಟಿಗೆ ಒಂದ್ಸರಿ ಕಲ್ಸ್ಕೊಬೋಣ, ಯಾಕಂದ್ರೆ ನೀರಿನ ಅಂಶ ಇನ್ನೂ ಇದೆಯಲ್ವಾ, ಅದರಿಂದ. ನೋಡಿ ಗ್ರೀನ್ ಕಲರ್ ಬಿರಿಯಾನಿ ಅಂತ ಹೇಳಿದ್ವಲ್ಲ, ನೋಡಿ ಗ್ರೀನ್ ಕಲರೇ ಇದೆ. ನೋಡಿ ಫುಲ್ ಸಿಮ್ಮಲ್ಲಿಟ್ಟು ತಟ್ಟೆ ಮುಚ್ಚಿಬಿಡೋಣ. ಈ ಕಡೆ ಮೊಸರು ಬಜ್ಜಿ ರೆಡಿ ಮಾಡಿದ್ದೀನಿ, ಮೊಸರು ಬಜ್ಜಿ ರೆಡಿಯಾಗಿದೆ. ಈ ಕಡೆ ಬಿರಿಯಾನಿ ರೆಡಿ ಆಗ್ತಾ ಇದೆ, ಈ ಕಡೆ ಕಬಾಬು ಅದು ಮಾತ್ರ ಒಂದು ಹುರ್ಕೊಂಬಿಟ್ರೆ ಸಾಕು. ಅನ್ನ ರೆಡಿ ಆಗ್ಬಿಟ್ಟಿಗೆ ಕಬಾಬು ಸುಟ್ಕೊಂಡ್ಬಿಡ್ತೀನಿ ಫ್ರೆಂಡ್. ನೋಡಿ ಬಿರಿಯಾನಿ ಬಿಸಿ ಬಿಸಿ ರೆಡಿಯಾಗಿದೆ, ಗಮ್ಮಂತ ವಾಸನೆ ಬರ್ತಾ ಇದೆ. ನನ್ನ ಮಕ್ಳು ಏನು ಹೇಳ್ತಾರೆ ಗೊತ್ತಿಲ್ಲ, ನಮ್ಮನೆ ಬಿರಿಯಾನಿ ನಮ್ಮ ಸ್ಟೈಲಲ್ಲಿ ರೆಡಿಯಾಗಿದೆ ಫ್ರೆಂಡ್. ಹೇಗಿದೆ ಅಂತ ನಿಮ್ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್. ನನಗೆ ಬರೋ ಥರ ನಾನು ಮಾಡಿದ್ದೀನಿ, ನಿಮಗೂ ಇದು ಬೇರೆ ಥರ ಬೇರೆ ಇದು ಬರೀ ನನ್ನ ಕಮೆಂಟಲ್ಲಿ ತಿಳಿಸಿ. ನಮ್ಮನೆ ಬಿರಿಯಾನಿ, ಕಬಾಬು, ಮೊಸರು ಬಜ್ಜಿ ರೆಡಿಯಾಗಿದೆ.